ಅದು ಇಲ್ಲಿಂದ ಹೋಗಿ ತಹಸೀಲ್ದಾರ್ಗೆ, ಜಿಲ್ಲಾಧಿಕಾರಿಗಳಿಗೆ ಹೋಗುತ್ತೆ. ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಬರೀತಾರೆ, ಇಂಥ ಏನೋ ನಿವೇಶನ ರೈತರಿದ್ದಾರೆ, ಇಷ್ಟು ಎಕರೆ ನಮ್ಗೆ ಬೇಕಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಬರೀತಾರೆ. ಆಗ ಸರ್ಕಾರ ಏನ್ ಮಾಡುತ್ತೆ, ಆ ಇದನ್ನ ಏನು ಇದು ನಮ್ಮ ತಹಸೀಲ್ದಾರ್ ಅವರು ರಿಪೋರ್ಟ್ ಕೊಟ್ಟಿರ್ತಾರೆ, ಇದು ಅವೈಲೇಬಲ್ ಇದೆ ಜಮೀನು ನೂರ ಎಪ್ಪತ್ತೊಂಬತ್ತು ಎಕರೆ ನಮ್ಮಲ್ಲಿ ಇದೆ, ಸರ್ಕಾರಿ ಜಮೀನು ಮಂಜೂರು ಮಾಡ್ಬೋದು ಅಂತ ಅವ್ರು ರಿಪೋರ್ಟ್ ಕೊಟ್ಟಿರ್ತಾರೆ ಡಿ ಸಿಗೆ. ಡಿ ಸಿ ಅವರು ಸರ್ಕಾರಕ್ಕೆ ಕೊಡ್ತಾರೆ. ಆಗ ಸರ್ಕಾರ ಏನ್ ಮಾಡುತ್ತೆ, ಆದೇಶ ಮಾಡ್ತಾರೆ. ಸರ್ಕಾರ ಆದೇಶ ಮಾಡ್ತಾರೆ, housing for all, housing for all ಅಂತ ಹೇಳಿ ಒಂದು ಯೋಜನೆ. ಅದು ಆ ಯೋಜನೆಯಡಿ ಆವಲಹಳ್ಳಿ ಸರ್ವೆ ನಂಬರ್ ಅರವತ್ಮೂರು, ಅದರಲ್ಲಿ ಆರು ಎಕರೆ ಐದು ಗುಂಟೆ. ಆವಲಹಳ್ಳಿ ಸರ್ವೆ ನಂಬರ್ ಎಂಬತ್ತೈದು, ಅದರಲ್ಲಿ ಮೂವತ್ತೈದು ಎಕರೆ ಹತ್ತು ಗುಂಟೆ. ಕೋನೆಗಾರಹಳ್ಳಿ ಸರ್ವೆ ನಂಬರ್ ಒಂದು ಮೂವತ್ತೆಂಟು ಎಕರೆ. ದೊಡ್ಡಬೈಲುಗುರ್ಕಿ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಏಳು ಎಕರೆ. ರೆಡ್ಗೊಲ್ಲಾರಹಳ್ಳಿ ಸರ್ವೆ ನಂಬರ್ ಇಪ್ಪತ್ತೆರಡರಲ್ಲಿ ತೊಂಬತ್ಮೂರು ಎಕರೆ ಹದಿನಾರು ಗುಂಟೆ. ಒಟ್ಟು ಇದು ನೂರ ಎಪ್ಪತ್ತೊಂಬತ್ತು ಎಕರೆ ಮೂವತ್ತೊಂದು ಗುಂಟೆ ಇದೆ. ಅದನ್ನ ಏನ್ ಮಾಡ್ತಾರೆ, ಸರ್ಕಾರ ಆದೇಶ ಮಾಡ್ತಾರೆ, ಹೌದು ಇದು ಅವೈಲೇಬಲ್ ಇದೆ, ಈ ತರ ವಸತಿ ರೈತರಿಗೆ ಸೈಟ್ ಕೊಡಕ್ಕೆ ಕೊಡ್ಬೋದು ಅಂತೇಳಿ ಕರ್ನಾಟಕ ರಾಜ್ಯಪಾಲರ ಆಜ್ಞಾನುಸಾರ ಅವರ ಹೆಸರಿನಲ್ಲಿ ಕರ್ನಾಟಕ ಅಧೀನ ಕಾರ್ಯದರ್ಶಿ ಕಂದಾಯ ಇಲಾಖೆ ಭೂ ಮಂಜೂರಾತಿ ವಿಭಾಗದಲ್ಲಿ ಅವರು ಆದೇಶ ಮಾಡ್ತಾರೆ. ಇದನ್ನ ಅವ್ರಿಗೆ ನಗರಸಭೆ ಅಥವಾ ಯೋಜನಾ ನಿರ್ದೇಶಕರು ಚಿಕ್ಕಬಳ್ಳಾಪುರ ಇವ್ರ ಹೆಸರಿಗೆ ಮಾಡ್ಬೋದು ಅಂತೇಳಿ ಆದೇಶ ಮಾಡ್ತಾರೆ. ಇದು ಯಾವುದು ಡೂಪ್ಲಿಕೇಟ್ ಅಲ್ಲ, ಒರಿಜಿನಲ್. ನೀವು ಬೇಕಾದ್ರೆ ಎಲ್ಲಿ ಬೇಕಾದ್ರೂ ನೀವು ಚೆಕ್ ಮಾಡ್ಕೊಬೋದು. ಆಗ ಏನಾಗುತ್ತೆ, ಆಗ ಅವರು ತಹಸೀಲ್ದಾರ್ಗೆ ಆರ್ಡರ್ ಮಾಡ್ತಾರೆ, ಈ ಜಮೀನನ್ನ ನಗರಸಭೆ ಹೆಸರಿಗೆ ಖಾತೆ ಮಾಡ್ಕೊಡಿ ಅಂತೇಳಿ. ಆಗ ಏನ ಆಗ ಏನ್ ಮಾಡ್ತಾರೆ ಅವರು, ಖಾತೆ ಮಾಡ್ಕೊಡ್ತಾರೆ ನಗರಸಭೆ ಹೆಸರಲ್ಲಿ. ನೀವು ನೋಡ್ಬೋದು, ಪೌರಾಯುಕ್ತರು ನಗರಸಭೆ ಚಿಕ್ಕಬಳ್ಳಾಪುರ ಆಶ್ರಯ ಯೋಜನೆ ಅಡಿಯಲ್ಲಿ ಮಂಜೂರು. ಎಲ್ಲ ಯಾ ಈ ಸರ್ವೆ ನಂಬರ್ ಎಲ್ಲ ತೆಗೆದು ನೋಡಿ, ಎಲ್ಲದರಲ್ಲೂ ನಗರಸಭೆ ಹೆಸರಲ್ಲಿದೆ. ಒಟ್ಟು ನೂರ ಎಪ್ಪತ್ತೊಂಬತ್ತು ಎಕರೆ ಜಮೀನು ನಗರಸಭೆ ಹೆಸರಲ್ಲಿದೆ. ಯಾವುದೇ ಜಮೀನಿಲ್ಲ ಅಂತ ಹೇಳ್ತಾರಲ್ಲ, ಇದಕ್ಕೆಲ್ಲ ಉತ್ತರ ಇಲ್ಲಿದೆ. ಬೇಕಾ ನೀವು ಎಲ್ಲಿ ಬೇಕೋ ಚೆಕ್ ಮಾಡ್ಕೊಬೋದು. ಏನು ಕಾನೂನು ಬಾಹಿರವಾಗಿ ಏನು ಮಾಡಿಲ್ಲ, ಕಾನೂನು ರೀತಿನೇ ಮಾಡಿರೋದು. ಯಾರು ಎಲ್ಲಿ ಕಾನೂನು ಮೀರಿ ಮಾಡಿಲ್ಲ. ಇದು ಎಲ್ಲ ನೂರ ಎಪ್ಪತ್ತೊಂಬತ್ತು ಎಕರೆನು ನಗರಸಭೆ ಆಯುಕ್ತರ ಹೆಸರಲ್ಲಿದೆ ಆಶ್ರಯ ಯೋಜನೆ ಅಡಿ ಅಂತ. ನೀವು ಬೇಕಾ ಚೆಕ್ ಮಾಡ್ಕೊಬೋದು.
ಅದಾದ ಮೇಲೆ ಏನಾಗುತ್ತೆ, ಎಲೆಕ್ಷನ್ ಹತ್ರ ಬರುತ್ತೆ, ಇದೆಲ್ಲ ಪ್ರೋಸೆಸ್ ನಡೀತಾ ಇರುತ್ತೆ. ಆಗ ಏನ್ ಮಾಡ್ತಾರೆ ನಮ್ಮ ಸುಧಾಕರ್ ಅಣ್ಣವರು, ಆ ಏನು ಹೆಣ್ಮಕ್ಳಿಗೆ ಮೂರ್ ಸಾವಿರದ ಎಂಟುನೂರ ತೊಂಬತ್ತೈದು ಜನ ಫಲಾನುಭವಿಗಳು, ಆ ಇದೆಲ್ಲ ಏನೋ ಜಿಲ್ಲಾಧಿಕಾರಿಗಳು ಜಮೀನು ನಗರಸಭೆ ಹೆಸರಿಗೆ ಬಂದ ಮೇಲೆ ಅದನ್ನ ಏನು ಟೌನ್ ಪ್ಲಾನ್ ನಗರ ಯೋಜನಾ ಪ್ರಾಧಿಕಾರಕ್ಕೆ ಹಾಕ್ತಾರೆ. ಅವರು ವಿತ್ ನಕ್ಷೆಯನ್ನ ನಕ್ಷೆಯನ್ನ ಅಪ್ರೂವ್ ಮಾಡ್ತಾರೆ. ಟೌನ್ ಪ್ಲಾನ್ ಅಲ್ಲಿ ಅಪ್ರೂವ್ ಆಗುತ್ತೆ ನಕ್ಷೆ, ಸೈಟ್ ನಂಬರ್ ಎಲ್ಲ ಬರುತ್ತೆ. ಆಗ ಅದನ್ನೇ ಎಲ್ಲ ಡಾಕ್ಯುಮೆಂಟ್ ಸಮೇತ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಕೊಡ್ತಾರೆ ದಾಖಲೆ ಸಮೇತ. ಆಗ ರಾಜೀವ್ ಗಾಂಧಿ ವಸತಿ ನಿಗಮದವರು ಇದೆಲ್ಲ ಪರಿಶೀಲನೆ ಮಾಡಿ ಅದಕ್ಕೆ ಹಕ್ಕುಪತ್ರಗಳನ್ನ ಕಳ್ಸ್ಕೊಡ್ತಾರೆ. ಅವರೇ ಆದೇಶ ಮಾಡಿರ್ತಕ್ಕಂಥ ಪ್ರತಿ ಇದು ಇಲ್ಲೇ ಇದೆ. ಲಾಗಿನ್ ನಲ್ಲಿ ಸಲ್ಲಿಸಲಾಗಿರುವ ಫಲಾನುಭವಿಗಳ ಸಂಖ್ಯೆ ನಾಲ್ಕು ಸಾವಿರದ ನಾನೂರ ನಲವತ್ನಾಲ್ಕು, ನ್ಯೂನ್ಯತೆ ಇರುವಂತಹ ಫಲಾನುಭವಿಗಳ ಸಂಖ್ಯೆ ಅರವತ್ನಾಲ್ಕು, ಪ್ರಸ್ತುತ ನೀಡಲಾಗುತ್ತಿರುವ ಹಕ್ಕುಪತ್ರಗಳ ಸಂಖ್ಯೆ ಮೂರ್ ಸಾವಿರದ ಎಂಟುನೂರ ತೊಂಬತ್ತೈದು. ಅಂದ್ರೆ ಅವರು ಹಕ್ಕುಪತ್ರಗಳನ್ನ ಮೂರ್ ಸಾವಿರದ ಎಂಟುನೂರ ತೊಂಬತ್ತೈದು ಹಕ್ಕುಪತ್ರಗಳನ್ನ ಜಿಲ್ಲಾಡಳಿತ ಕೈಗೆ ಕೊಟ್ಟಿದ್ದಾರೆ, ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದಾರೆ. ಆ ನಾವು ನಾವು ಕೇಳೋದಿಷ್ಟೇ, ಇದೆಲ್ಲ ಏನು ಲೀಗಲ್ ಇದೆ, ಎಲ್ಲ ಲೀಗಲ್ ಇದೆ. ನಾವು ಕೇಳೋದಿಷ್ಟೇ ಸ್ವಾಮಿ, ನಮ್ಮ ನಗರ ಪ್ರದೇಶದ ಹೆಣ್ಣು ಮಕ್ಕಳು ಮೂರ್ ಸಾವಿರದ ಎಂಟುನೂರ ತೊಂಬತ್ತೈದು ಕುಟುಂಬಗಳಿಗೆ ನೀವು ಇವತ್ತು ಸಹಾಯ ಮಾಡೋ ಸಮಯ ಬಂದಿದೆ. ದಯವಿಟ್ಟು ನಾವು ಕೇಳ್ತಾ ಇದೀವಿ ಇಷ್ಟೇ, ನೀವು ಏನು ಈ ಹಕ್ಕುಪತ್ರಗಳು ಬಂದಿರತಕ್ಕಂಥ ಹಕ್ಕುಪತ್ರಗಳನ್ನ ನಮ್ಮ ಹೆಣ್ಮಕ್ಳಿಗೆ ಕೊಡಬೇಕು ಅಂತೇಳಿ ನಾವು ಈ ಪತ್ರಿಕಾ ಪ್ರಕಟಣೆಯಲ್ಲಿ ಕೇಳ್ಕೊಂತ ಇದ್ದೀವಿ. ಹಾಗೂ ಜಮೀನು ಜಮೀನು ಅಲ್ಲಿ ಡೆವಲಪ್ ಆಗಿಲ್ಲ, ನೀವು ಮಾಡ್ಬೇಕಾದ್ರೆ ಜಮೀನು ಡೆವಲಪ್ ಮಾಡಿ ಹಕ್ಕುಪತ್ರಗಳನ್ನ ನಮ್ಮ ಹೆಣ್ಣು ಮಕ್ಕಳಿಗೆ ಮೂರ್ ಸಾವಿರದ ಎಂಟುನೂರ ತೊಂಬತ್ತೈದು ಕುಟುಂಬಗಳಿಗೆ ನೀವು ಇವತ್ತು ಒಂದು ಆಧಾರ ಆಗ್ತೀರಾ. ಅವತ್ತು ಏನು ನಾವು ಮಂಜೂರಾತಿ ಪತ್ರ ಕೊಟ್ಟಾಗ ಆ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಒಂದು ಏನೋ ಏನೋ ಒಂದು ಧನ್ಯತಾ ಭಾವ ಇತ್ತು ಅವತ್ತು. ಆ ಇದನ್ನ ಅದು ಕಮ್ಮಿ ಹೋಗಬಾರ್ದು. ಏನು ಸುಧಾಕರ್ ಅಣ್ಣವರ ಕನಸೇನಿತ್ತು ಅವ್ರಿಗೆ, ಎಲ್ಲಾರು ಎಲ್ಲಾರ್ಗೂ ಸೈಟ್ ಇರ್ಬೇಕು, ಎಲ್ಲಾರ್ಗೂ ಮನೆ ಇರ್ಬೇಕು ಅಂತ ಏನ್ ಕನಸಿತ್ತು, ಅದು ಈಗ ಕಾಲ ಬಂದಿದೆ. ಯಾವುದು ಇದರಲ್ಲಿ ಯಾವುದು ನಕಲಿ ಇಲ್ಲ. ಇದು ಮಂಜೂರಾತಿ ಪತ್ರ, ಒರಿಜಿನಲ್ ಹಕ್ಕು ಪತ್ರ ಜಿಲ್ಲಾಡಳಿತದ ಕೈಯಲ್ಲಿದೆ. ಅದು ತಾಲೂಕು ಆಫೀಸಲ್ಲಿ ಈ ಬುಕ್ ಅಲ್ಲಿ ಎಂಟ್ರಿ ಆಗಿ ಕೊಟ್ಟಿದ್ದಾರೆ. ಸುಮ್ಮನೆ ಹಂಗೆ ತಗೊಂಡಿಲ್ಲ ಅವರು, ಯಾರು ಬೇಕೋ ಚೆಕ್ ಮಾಡ್ಕೊಬೋದು. ನಾವು ಹೇಳೋದಿಷ್ಟೇ ಈ ಪತ್ರಿಕಾ ಪ್ರಕಟಣೆ ಮುಖಾಂತರ, ಏನು ನೀವು ಮೂರು ಸಾವಿರದ ಎಂಟುನೂರ ತೊಂಬತ್ತೈದು ಹಕ್ಕುಪತ್ರ ಇದೆ. ಅಲ್ಲಿ ಜಮೀನನ್ನ ಲೇಔಟ್ ಆಗಿ ಡೆವಲಪ್ ಮಾಡಿ ಮತ್ತು ಹಕ್ಕುಪತ್ರಗಳನ್ನ ಕೊಡಬೇಕು ಅಂತೇಳಿ ನಾವು ಜಿಲ್ಲಾಡಳಿತ ಆಗಲಿ, ಆ ಶಾಸಕರಾಗಲಿ, ಜಿಲ್ಲೆ ಏನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಅಷ್ಟೇ ಮನವಿ ಮಾಡ್ತೀವಿ. ಏನು ನಮ್ಮ ಹೆಣ್ಮಕ್ಳು ಅವತ್ತು ಧನ್ಯತಾ ಭಾವ, ಕಣ್ಣೀರು ಕಣ್ಣೀರು ಬಂತು ಅವ್ರಿಗೆ, ಬಾನ ಆನಂದ ಬಾಷ್ಪ. ಯಾಕೆ ಅಂದ್ರೆ ಒಬ್ಬ ಹೆಣ್ಣು ಮಗು ನೂರರಿಂದ ನೂರೈವತ್ತು ರೂಪಾಯಿ ಒಂದು ದಿನ ಕೂಲಿ ಕೆಲಸ ಮಾಡಿ ಅವರು ಸೈಟ್ ತೆಗಿಯೋದು ಯಾವಾಗ ಹತ್ತು ಲಕ್ಷ ಹದಿನೈದು ಲಕ್ಷ ರೂಪಾಯಿ ಸೈಟ್ ಇರ್ಬೇಕಾಗುತ್ತೆ. ಅವರು ತಗೊಳೋದು ಜೀವನದಲ್ಲಿ ಕಷ್ಟ. ಅದನ್ನ ಮನೆಗಂಡಂತ ನಮ್ಮ ಆ, ಆಗಿನ ಸಚಿವರಾಗಿದ್ದಂತ ಸುಧಾಕರ್ ಅಣ್ಣವರು ಇಷ್ಟು ಎಲ್ಲ ಕಾನೂನು ರೀತಿಯಲ್ಲೇ ಮಾಡಿ ಕೊಟ್ಟಿದ್ದಾರೆ. ನೀವು ಮಾಡ್ಬೇಕಾಗಿರೋದಿಷ್ಟೇ, ಜಮೀನು ಡೆವಲಪ್ ಮಾಡಿ ಹಕ್ಕುಪತ್ರಗಳನ್ನ ನಮ್ಮ ಹೆಣ್ಣು ಮಕ್ಕಳಿಗೆ ತಲುಪಿಸಿ. ದಯವಿಟ್ಟು ನಾವು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡೋದಿಷ್ಟೇ, ರಾಜಕೀಯನೇ ಇರಲಿ, ದಯವಿಟ್ಟು ನಮ್ಮ ಹೆಣ್ಣು ಮಕ್ಕಳಿಗೆ ಸಹಾಯ ಮಾಡಿ.